ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ಸ್ವಾಮಿ ಬೆಳಗೆರೆ. ಇವತ್ತು ನಾವು ಒಂದು ಭಾಳ ಮುಖ್ಯವಾದ ವಿಚಾರವನ್ನು ನಿಮ್ಮ ಮುಂದೆ ತಂದಿಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದೇನೆಂದರೆ ನೋಡಿ, ಇದು ಮೈಸೂರು ನಗರ ಸಾರಿಗೆ ಸೇರಿದಂತಹ ಬಸ್ಸು. ಈ ಬಸ್ಸು ಹೇಗೆ ದಬ್ಬಾಕೊಂಡಿದೆ ಅಂದರೆ ಇದು ಅಸಾಧ್ಯ. ಅಸಾಧ್ಯ ಅಂದರೆ ಇದು ಕಾರಣ, ಇತ್ತೀಚೆಗೆ ಸಾರಿಗೆ ಸಂಸ್ಥೆಯಲ್ಲಿ ಖಾಸಗಿ ವಾಹನ ಚಾಲಕರನ್ನು ನೇಮಕ ಮಾಡಿಕೊಂಡಿದ್ದಾರೆ. ಈ ವಾಹನ ಚಾಲಕ ಖಾಸಗಿಯವರು ಅವ್ರಿಗೆ ಜವಾಬ್ದಾರಿ ಅನ್ನೋದು ಕಮ್ಮಿ. ಯಾಕೆಂದರೆ ಸಂಸ್ಥೆ ಚಾಲಕರಾದರೆ ಜವಾಬ್ದಾರಿ ಇರುತ್ತೆ, ಭಾಳ ಭಯ ಭಕ್ತಿಯಿಂದ ಸ್ವಲ್ಪ ಓಡಿಸ್ತಾರೆ. ಆದರೆ ಇವರು ಜವಾಬ್ದಾರಿ ಇಲ್ಲ. ನೋಡಿ, ಈ ವಾಹನವನ್ನು ಹೇಗೆ ತಗೊಂಡೋಗಿ ಬಸ್ ಪಲ್ಟಿ ಹಾಕಿದ್ದಾರೆ.
ಅಣ್ಣ ಕೈ ಕೈ ತೆಗಣ. ಏ ತಮಿಳ್ನಾಡು ಕೈ ತಗೊಡ.
ಇದಕ್ಕೆ ಯಾರು ಹೊಣೆ?
ಹಾ.
ಅಧಿಕಾರಿ ಕೇಳಿದ್ರೆ ಖಾಸಗಿಯವರು ಇದಕ್ಕೆ ಜವಾಬ್ದಾರಿ ಅಂತ ಹೇಳ್ತಾರೆ.
ಅಯ್ಯೋ ಗುರು, ಈಗ ನಿಮ್ಮ ಅಣ್ಣ ಹೊಂಟೋಗನಕ್ಕೆ.
ಇದೆಲ್ಲ ಸುಳ್ಳು. ಅವರು ಯಾವುದೇ ಹೊಣೆ ಹೊತ್ಕೊಳ್ಳಲ್ಲ. ಡ್ರೈವರು ದಬ್ಬಾಕ್ತಾ ಹೊರಟ. ಇಲ್ಲಿ ಪ್ರಯಾಣಿಕರಿಗೆ ಏನು ಅದೃಷ್ಟವಶಾತ್ ಏನು ತೀರಾ ಅಂತ ಅನಾಹುತಗಳಾಗಿಲ್ಲ. ಆದರೂ ಏನಾದರೂ ತುಂಬ ಅನಾಹುತಗಳಾಗಿದ್ದರೆ ಇದಕ್ಕೆ ಯಾರು ಹೊಣೆ ಅಂಥೇಳಿ ನಾವು ಅವ್ರನ್ನ ಕೇಳಬೇಕಾಗಿದೆ.
ಸ್ವಲ್ಪ ಸ್ವಲ್ಪ
ನೋಡಿ, ಸುಮಾರು ಎಂಬತ್ತು ತೊಂಬತ್ತು ಜನ ಇರ್ತಾರೆ. ಅಷ್ಟು ಹೆಚ್ಚು ಕಮ್ಮಿಯಾಗಿ ಯಾರಾದರೂ ಸತ್ತಿದ್ರೆ ಇದಕ್ಕೆ ಯಾರು ಹೊಣೆ? ಇದು ಯಾರನ್ನು ಪ್ರಶ್ನೆ ಮಾಡಬೇಕಾಗಿದೆ. ದಯಮಾಡಿ ಇದಕ್ಕೆ ಮಾನ್ಯ ಸರ್ಕಾರ ಇರ್ಬೋದು, ಸಂಸ್ಥೆಯ ಅಧಿಕಾರಿಗಳು ಇರ್ಬೋದು, ಉತ್ತರ ಕೊಡಬೇಕಾಗಿದೆ.
ಸ್ವಲ್ಪ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಜೋಡಿ. ಹ್ಞೂ, ನಾನೇ. ನನಗೆ ಕಾಲಿಗೆ ಒಂದು ಸ್ವಲ್ಪ ಬೆನಾಗಿತ್ತು ಅಷ್ಟೇ.
ಡ್ರೈವರ್ ಯಾರು?
ಹಾಂ, ಪ್ರೈವೇಟ್.
ಡ್ರೈವರು ಪ್ರೈವೇಟಾ?
ದಯಮಾಡಿ ಯಾವುದೇ ಕಾರಣದಿಂದ ಖಾಸಗಿಯವ್ರನ್ನ ತಗೊಳ್ಳದೆ ಸಾರ್ವಜನಿಕರ ಪ್ರಾಣ ಉಳಿಸಬೇಕು ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಇನ್ನು ಮುಂದಾದರೂ ಸಂಸ್ಥೆ ಎಚ್ಚೆತ್ಕೊಂಡು ಪ್ರಾಣ ಉಳಿಸ್ಬೇಕಂತ ಕೇಳ್ತಾ ಇದ್ದೀವಿ.